ಏನ್ರಿ ಕೆಲವು ಜನ ಭಾಳ ಜಿಪುಣರಿರ್ತಾರ. ನಮ್ಮಲ್ಲಿ ಒಬ್ಬವ ಏನ್ರಿ, ನಮ್ಮಲ್ಲಿ ಒಬ್ಬವ ಭಯಂಕರ ಜಿಪುಣ. ಎಟ್ರ ಮಟ್ಟಿಗೆ ಜಿಪುಣ ಅಂತ ತಿಳ್ಕೊಂಡಂದ್ರ ಭಾಳ ಜಿಪುಣ. ಪಾಪ ಹಿಂಗೆ ಹ್ಯಾಂಗೆ ಪ್ರವಚನ ಹಚ್ಚಿರಿ, ಹಿಂಗೆ ಪ್ರವಚನ ಹಚ್ಚಾರ. ಪಾಪ ಹೆಂಡತಿ ಏನಂದ್ಲು, ಗಂಡ ಮುಂಜಾನೆ ಪೂಜೆ ಕೂತಿದ್ದ, ಪೂಜೆ ಕೂತಾಗಂದ ಗಂಡ ಏನಂದ, ಏನ್ರಿ ಅಂದ. ಏನು ಅಂದ, ಅಯ್ಯ ಈ ಊರಾಗಂದ ಹೆಂಗೋ ಲಕ್ಷ್ಮೀ ಜಾತ್ರೆ ಸಲುವಾಗಿ ಪ್ರವಚನ ಹಚ್ಚಾರ, ಇಲ್ಲೇ ಮಗ್ಳು ಊರ ಚಿಕ್ಸಿಂದಿಗೆ ಊರ. ಪಾಪ ಮಗಳಿಂದ ಒಂದು 4 ದಿವಸ ಅಂದ ಎಲ್ಲ ಗೆಳತಿಯರ ಜೋಡಿ ಆಕಿನೂ ಪುರಾಣ ಕೇಳ್ತಾಳ, ಕರ್ಕೊಂಬರ್ರಿ ತಿಳ್ಕೊಂಡಂದು. ಈ ಜಾತ್ರೆಗೆ ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರಲ್ರಿ, ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರ. ನಾಳೆಗಿಂದ ಮುತ್ತೈದ್ರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ನಾಳೆ. ಇನ್ನು ಇಲ್ಲೇ ಇಲ್ಲಿ ನಾಷ್ಟ ಮಾಡಿದ್ರೆ ನನ್ನ ಮನೇದು ಖರ್ಚಾಕದತ್ತಂದು ಅಲ್ಲೇ ಮಗಳು ಮನೆಗೆ ನಾಷ್ಟಕ್ಕೆ ಹೋದವ, ನಡ್ಕೋತ ಹೋಗ್ಯಾನ. ಆ ಚಿಕ್ಸಿಂದಿಗೆ ಬಲ್ಲಿ ಒಂದು ಸಣ್ಣದೊಂದು ಬ್ರಿಡ್ಜ್ ಅದು ನೋಡ್ರಿ ನೀವು, ಸಣ್ಣದು. ಆ ಪೂಲಿನ ಬಲ್ಲಿ ಹೋಗ್ಯಾನ, ಏನೋ ನೆನಪಾಗ್ಯದ, ಮತ್ತೆ ಹೊಳ್ಳಿ ತಿರುಗಿ ಬಂದ. ತಿರುಗಿ ಬಂದ. ಅಯ್ಯ ಯಾಕ್ರಿ ಮಗಳನ್ನ ಕರ್ಕೊಂಡು ಬರಲಿಲ್ಲ ನಾನು? ಏ ಹುತ್ತುಗೊಟ್ಟಿ ಮನಿ ಬಲ್ಲೇ ಹೋಗಿದ್ದೆ, ಏನೋ ನೆನಪಾಯ್ತು ತಿರುಗಿ ಬಂದೆ ಅಂದ. ಏನ್ ನೆನಪಾಗ್ಯದ ನಿನಗ ಅಂದ. ಏ ಪೂಜೆ ಮಾಡ್ಕೊಂಡು ದೀಪ ಆರಿಸಲಾರ್ದೆ ಹಂಗೆ ಹೋಗಿನಿ, ಎಣ್ಣೆ ಎಟ್ಟು ಸುಟ್ಟದು ಹೆಂಗೆ ಮಾಡ್ತೆ. ಆ ದೀಪ ಆರಿಸಲಾರ್ದೆ ಹೋಗೇನಿ, ಅದಕ್ಕೆ ಎಣ್ಣೆ ಎಟ್ಟು ಸುಟ್ಟದ ಏನೋ ತಿವ ಅಂದ. ಅಯ್ಯ ನೀವೇಟು ಚಿಪ್ಪಣಿದ್ರಿ, ನೀವು ಹಿಂಗೆ ಹೊರಗೆ ಹೋಗುದ್ರ ನಾ ಪಟ್ಟರಿಗೆ ಹೊಡೆದ ಆರಿಸಿನೇ ತಾಕಿ. ಈಗ ಇವನಕ ಮೇಲಾಕಿ ಆಕೆ ಅಂದ್ಲು, ಹೋದಿ ದೀಪದ ಒತ್ತಾಟ ಇರಲಿ, ನನಗೆ ನಿಂದೊಂದು ಚಿಂತೆ ಆಗ್ಯದ ಅಂದ್ಲಕಿ. ಏನು ಚಿಂತೆ ಅಂದ, ಚಪ್ಪಲ್ ಹೋಗೋತ್ನೆ ಹಾಕೊಂಡು ಬಂದು ಹೋಗಿದಿ, ಈಗ ಮತ್ತೆ ಬರೋತ್ನೆ ಹಾಕೊಂಡು ಬಂದಿದಿ, ಮತ್ತೀಗ ಹಾಕೊಂಡು ಹೋಗ್ತಿದಿ, ಮತ್ತೆ ಹಾಕೊಂಡು ಬರ್ತಿದಿ, ಚಪ್ಪಲ್ ನೀನು ಎಷ್ಟು ಸವಿಲಿಕ್ಕಿಲ್ಲ ಅಂದ್ಲು. ಅವ ಅಂದ, ಹುಚ್ಚಗೊಟ್ಟಿ ನಿನ್ನಂಗೆ ಮಾಡಿದೆ ಎನ್ನಿ ನೋಡ, ಹೋಗೋತ್ನಾಗ ಹಾಕೊಂಡು ಹೋಗಿದ್ದೆ, ಬರೋತ್ನೆ ವೇಸ್ಟ್ ಅಂತ ಬಗಲಾಗ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾವ ಚಪ್ಪಲ್. ಹಾ ಹೆಂಗೆ ಮಾಡ್ತೀರಿ, ಚಪ್ಪಲಿ ಬಗಲಾಗ ಹಿಡ್ಕೊಂಡು ಬಂದಿದ್ದ. ಎಷ್ಟು ಜಿಪುಂಡ್ರು ಇರ್ತಾರ. ಹಾ ಬಾರಿ ನಿಮ್ಮ ಸಿಂದಿಗಾಗಿಲ್ಲ ನೀವೆಲ್ಲ. ಮತ್ತೆ ಪಾಪ ನೀವು ಇಟ್ಟೆಲ್ಲ ಕೊಡ್ತೀರಿ ಅಂತಂದ್ರೆ 3 ವರ್ಷಗೊಮ್ಮೆ ಲಕ್ಷ್ಮೀ ಜಾತ್ರೆ ನಡೆದದ ಏನ್ರಿ. ಇಲ್ಲಿ ಯಾರು ಪಟ್ಟಿ ಕೇಳಂಗಿಲ್ಲ ಬಿಡಂಗಿಲ್ಲ, ನೀವಾಗಿನ ತಂದು ದಿನ ಕೊಡ್ತೀರಿ. ನೋಡ್ತಿರ್ತೀವಲ್ಲ ಅವರೆಲ್ಲ ಸರ್ ಓದೋದ ಕೇಳ್ತಿರ್ತೀವಲ್ಲ, ಯಾರು 5,000, ಯಾರು 11,000, ಯಾರು 25,000 ಏನ್ರಿ ದಿನನಿತ್ಯ ಒಬ್ಬೊಬ್ರು ಪ್ರಸಾದ ಕೊಡ್ಲಾಕತ್ತೀರಿ ಏನ್ರಿ. ಇಂಥ ಭಕ್ತರು ಎಲ್ಲಿ ಸಿಗ್ತಾರ್ರಿ? ನಾನು ನಿಜವಾಗ್ಲೂ ಇಟ್ಟು ಇಟ್ಟು ಜಾತ್ರೆಗಂದ ಇಷ್ಟ ಪಟ್ಟಿ ಕೊಟ್ಟು, ಇಟ್ಟು ಪ್ರತಿನಿತ್ಯನ ಒಬ್ಬೊಬ್ಬರೇ ಪ್ರಸಾದ ಕೊಟ್ಟು, ಇಟ್ಟು ಅದ್ದೂರಿಯಾಗಿ ಅಂದ ಜಾತ್ರೆ ಮಾಡ್ತಾಗ ನೋಡಿದ್ದೆ. ಅದು ನಮ್ಮ ಸಿಂದಗಿ ಪಟ್ಟಣದಿಂದ ಲಕ್ಷ್ಮೀ ದೇವಸ್ಥಾನ ಜಾತ್ರೆ ತಗೊಂಡು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲೆಲ್ಲ ಭಾಳ ದೊಡ್ಡ ದೊಡ್ಡ ಹಿರಿಯರು ಅದಾರ ಅವರೆಲ್ಲ, ದೊಡ್ಡ ದೊಡ್ಡ ಶ್ರೀಮಂತರಿ ಅದಾರ ಅವರೆಲ್ಲ. ಅವ್ರು ನೋಡ್ರಿ ಮಕ್ಕಳಿಗಿಂತ ಮಕ್ಕಳಾಗಿ ಓಡಾಡ್ತಾರ ಏನ್ರಿ, ಸೇವೆ ಮಾಡ್ತಾರ. ಇಲ್ಲಿ ನಾವು ಯಾರೂ ಕೂಡ ಇಲ್ಲಿ ದೊಡ್ಡವರಲ್ಲ, ನಾವು ಯಾರೂ ಕೂಡ ಸಣ್ಣವರಲ್ಲ, ನಾವೆಲ್ಲ ಯಾರು ಒತ್ತುಕೊಂಡ ಕೇಳಿದ್ರ ಆ ಮಹಾಲಕ್ಷ್ಮಿ ಮಕ್ಕಳ ತನ್ನುವಂಥ ರೀತಿ ಒಳಗೆ ಎಲ್ಲರೂ ಕೂಡ ಓಡಾಡ್ತಾರ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಓಡಾಡಂದು ಸೇವೆ ಮಾಡ್ತಾರಲ್ಲ. ಇದಕ್ಕಿಂತ ದೊಡ್ಡದು ಏನದ್ರಿ? ನೀವೆಲ್ಲರೂ ಕೂಡ ಕೊಡ್ತೀರಿ ಅಂತಂದ್ರೆ ಇಂಥ ಅದ್ದೂರಿಯಾಗಿರ್ತಕ್ಕಂಥ ಜಾತ್ರೆ ಹಾಕದ. ಕುಡ್ಲಿಲ್ಲ ಅಂತಂದ್ರೆ ಹೆಂಗೆ ಹಾಕದ್ರಿ? ಬರೀ ನೀವು ಜಾತ್ರೆ ಕುಡಿದ್ರು ಅಲ್ಲ, ನನಗೆ ಸದಕ್ಕೆ ಕುಡ್ಲಾಕತ್ತೀರಿ ಏನ್ರಿ. ನನಗನು ಕೂಡ ಇವತ್ತ 2 ಮಕ್ಕಳು ನೋಡ್ರಿ ನೋಟಿನ ಹಾರ ತಂದು ಹಾಕ್ಯಾರ. ನಮ್ಮ ನೋಟಿನ ಹಾರ ಅಂತಂದ್ರೆ ಕನ್ನೊಳಗೆ ರೂಢಿ. ಆ ರೀ, ಬಹುಶಃ ಅಂದ ಕನ್ನೊಳ್ಳಿ ಹೆಣ್ಮಕ್ಳು ಏನ್ರ ಹೇಳಿರ್ಬೇಕು. ಆದ್ರೆ ನಮ್ಮೂರು ಹೆಣ್ಮಕ್ಳು ಭಾಳ ಮಂದಿ ಇನ್ನೂ ನೋಟಿನ ಹಾರನೇ ಬರಲ್ಲ.
ಏನ್ರಿ ಇರ್ಲಿ. ಒಟ್ಟಾರೆ ಏನ್ರಿ ಕೆಲವು ಜನ ಭಾಳ ಜಿಪುಣರಿರ್ತಾರ. ನಮ್ಮಲ್ಲಿ ಒಬ್ಬವ ಏನ್ರಿ, ನಮ್ಮಲ್ಲಿ ಒಬ್ಬವ ಭಯಂಕರ ಜಿಪುಣ. ಎಟ್ರ ಮಟ್ಟಿಗೆ ಜಿಪುಣ ತಿಳ್ಕೊಂಡಂದ್ರ ಭಾಳ ಜಿಪುಣ. ಪಾಪ ಹಿಂಗೆ ಹ್ಯಾಂಗ ಪ್ರವಚನ ಹಚ್ಚಿರಿ, ಹಿಂಗೆ ಪ್ರವಚನ ಹಚ್ಚಾರ. ಪಾಪ ಹೆಂಡತಿ ಏನಂದ್ಲು, ಗಂಡ ಮುಂಜಾನೆ ಪೂಜೆ ಕೂತಿದ್ದ, ಪೂಜೆ ಕೂತಾಗಂದ ಗಂಡ ಏನಂದ, ಏನ್ರಿ ಅಂದ. ಏನು ಅಂದ, ಅಯ್ಯ ಈ ಊರಾಗಂದ ಹೆಂಗೋ ಲಕ್ಷ್ಮೀ ಜಾತ್ರೆ ಸಲುವಾಗಿ ಪ್ರವಚನ ಹಚ್ಚಾರ, ಇಲ್ಲೇ ಮಗ್ಳು ಊರ ಚಿಕ್ಸಿಂದಿಗೆ ಊರ. ಪಾಪ ಮಗಳಂದ ಒಂದು 4 ದಿವಸ ಅಂದ ಎಲ್ಲ ಗೆಳತಿಯರ ಜೋಡಿ ಆಕಿನೂ ಪುರಾಣ ಕೇಳ್ತಾಳ, ಕರ್ಕೊಂಬರ್ರಿ ತಿಳ್ಕೊಂಡಂದು. ಈ ಜಾತ್ರೆಗೆ ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರಲ್ರಿ, ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರ. ನಾಳೆಗಿಂದ ಮುತ್ತೈದ್ರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ. ನಾಳೆಗೆ ನೀವು ಹೋದ ವರ್ಷದಿಂದ ನಾನು ಮಾಗಣಗೆರೆ ಅಪ್ಪವ್ರು ಇದ್ದೀವಿ ಅಲ್ರಿ, ಮಾಗಣಗೆರೆ ಅಜ್ಜಾರು ಇದ್ರು. ಮಾಗಣಗೆರೆ ಅಜ್ಜರು ನಾವೆಲ್ಲ ಉಡಿ ತುಂಬೋದು ನೋಡಿದ್ವಿ. ನೀವು ಯಾರು ಒಬ್ರು ಅಂದ ಕೋನನೇ ಸಿಗಲಾಗಿದ್ರಿ. ಅವು ನಿಮ್ಮ ಯಜಮಾನ್ರು ಹುಡುಕ್ಲಕತ್ತಿದ್ದು. ನನ್ನ ಹೆಂಡತಿ ಅಲ್ವಾ ಎಲ್ಲರೂ ತಲೆ ದಂಡೆ ಗಿಂಡೆ ಕಟ್ಕೊಂಡಂದ ಸಾಕ್ಷಾತ್ ಗುಡ್ಡಾಪುರ ದಾನಮ್ ಕೂತಂಗಂದ ಕುಂತಿದ್ರಿ. ನೀವು ಯಾರು ಅಂದ ಈ ಕಲ್ಲವ ಮಲ್ಲವನಂಗೆ ಕಾಣ್ತಿಲ್ಲ, ನನಗೆ ಸಾಕ್ಷಾತ್ ತುಳಜಾಪುರ ಅಂಬಾಭವನ್ನೇ ನೀವೇ ಅಂತ ತಗೊಂಡು ನಮ್ಮಂಗ ಹೋದ ವರ್ಷದಿಂದ ಕಾಣ್ತಿದ್ರಿ. ಅಟ್ಟ ಚಂದ ಏನ್ರಿ ನಾವೆಲ್ಲ ಓಡಾಡಂದ ಉಡಿ ತುಂಬೋದು ಏನ್ರಿ, ದಂಡಿ ಗಿಂಡಿ ಕಟ್ಕೊಂಡು ನೀವೆಲ್ಲ ದೇವತೆ ಕಂಡಂಗೆ ಕಾಣ್ತಿದ್ರಿ. ಎಲ್ಲ ಕಡೆದು ಕೂಡ ಹೆಣ್ಮಕ್ಳು ಬರ್ತಾರೆ ಈ ಜಾತ್ರೆಗೆ. ಯಾಕಂದ್ರ 3 ವರ್ಷಕ್ಕೊಮ್ಮೆ ಜಾತ್ರೆ ಎತ್ತುಕೊಂಡಂದಾಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿದ್ದೆಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ. ಅವರೆಲ್ಲ ಬಂದು ನಾಳೆಗೆಂದ ಉಡಿ ತುಂಬಿಸ್ಕೋತಾರ. ಅದಕ್ಕೆಂದ ಈಕೆ ಏನಂದ್ಲು, ಹೋಗಿ ಮಗಳಿಗೆ ಕರ್ಕೊಂಬರ್ರಿ ಅಂದ್ಲು. ಅವ ಜಿಪುಣ ಕೆಟ್ಟ ಜಿಪುಣ ನೋಡಿದ್ರ ಬಸ್ಗಳು ದುನಿಯಾದಾವ ಚಿಕ್ಸಿಂದಿಗೆ. ಅವ ಬಸ್ಸಿಗೆ ಹೋದ್ರ ರೊಕ್ಕ ಖರ್ಚಾಕದ ತಿಳ್ಕೊಂಡಂದು ಆಯ್ತೋರ ಪೂಜೆ ಮಾಡ್ಕೊಂಡು ಹೋಗ್ತೀನಿ ತಿಳ್ಕೊಂಡಂದು ಹಂಗೆ ಪೂಜೆ ಮುಗಿದುಕೊಳ್ಳಿನ ಅಂಗಿ ಹಾಕೊಂಡು ಏನ್ರಿ ಇನ್ನು ಇಲ್ಲೇ ಇಲ್ಲಿ ನಾಷ್ಟ ಮಾಡಿದ್ರೆ ನನ್ನ ಮನೇದು ಖರ್ಚಾಕದತ್ತಂದು ಅಲ್ಲೇ ಮಗಳು ಮನೆಗೆ ನಾಷ್ಟಕ್ಕೆ ಹೋದವ. ನಡ್ಕೋತ ಹೋಗ್ಯಾನ. ಆ ಚಿಕ್ಸಿಂದಿಗೆ ಬಲ್ಲಿ ಒಂದು ಸಣ್ಣದೊಂದು ಬ್ರಿಡ್ಜ್ ಅದ ನೋಡ್ರಿ ನೀವು, ಸಣ್ಣದು. ಆ ಪೂಲಿನ ಬಲ್ಲಿ ಹೋಗ್ಯಾನ, ಏನೋ ನೆನಪಾಗ್ಯದ, ಮತ್ತೆ ಹೊಳ್ಳಿ ತಿರುಗಿ ಬಂದ. ತಿರುಗಿ ಬಂದ. ಅಯ್ಯ ಯಾಕ್ರಿ ಮಗಳನ್ನ ಕರ್ಕೊಂಡು ಬರಲಿಲ್ಲ ನಾನು? ಹುತ್ತುಕೊಟ್ಟಿ ಮನಿ ಬಲ್ಲೇ ಹೋಗಿದ್ದೆ, ಏನೋ ನೆನಪೈತಿ ತಿರುಗಿ ಬಂದ್ಯಾ ಅಂದ. ಏನ್ ನೆನಪಾಗ್ಯದ ನಿನಗ ಅಂದ. ಏ ಪೂಜೆ ಮಾಡ್ಕೊಂಡು ದೀಪ ಆರಿಸಲಾರ್ದೆ ಹಂಗೆ ಹೋಗಿನಿ, ಎಣ್ಣೆ ಎಟ್ಟು ಸುಟ್ಟದ ಹೆಂಗೆ ಮಾಡ್ತೇನೆ. ಆ ದೀಪ ಆರಿಸಲಾರ್ದೆ ಹೋಗೇನಿ, ಅದಕ್ಕೆ ಎಣ್ಣೆ ಎಟ್ಟು ಸುಟ್ಟದ ಏನೋ ತಿವ ಅಂದ. ಅಯ್ಯ ನೀವೇಟು ಚಿಪ್ಪಣಿದ್ರಿ, ನೀವ್ ಹಿಂಗೆ ಹೊರಗೆ ಹೋಗುದ್ರ ನಾ ಪಟ್ಟರಿಗೆ ಹೊಡೆದ ಆರಿಸಿನೇ ತಾಕಿ. ಈಗ ಇವನಕ ಮೇಲಾಕಿ ಆಕೆ ಅಂದ್ಲು, ಓದಿ ದೀಪದ ಒತ್ತಾಟ ಇರ್ಲಿ, ನನಗೆ ನಿಂದೊಂದು ಚಿಂತೆ ಆಗ್ಯದ ಅಂದ್ಲಕಿ. ಏನ್ ಚಿಂತೆ ಅಂದ, ಚಪ್ಪಲ್ ಹೋಗೋತ್ನೆ ಹಾಕೊಂಡು ಬಂದು ಹೋಗಿದಿ, ಈಗ ಮತ್ತೆ ಬರೋತ್ನೆ ಹಾಕೊಂಡು ಬಂದಿದಿ, ಮತ್ತೀಗ ಹಾಕೊಂಡು ಹೋಗ್ತಿದಿ, ಮತ್ತೆ ಹಾಕೊಂಡು ಬರ್ತಿದಿ, ಚಪ್ಪಲ್ ನೀನು ಎಷ್ಟು ಸವಿಲಿಕ್ಕಿಲ್ಲ ಅಂದ್ಲು. ಅವ ಅಂದ, ಹುಚ್ಚಗೊಟ್ಟಿ ನಿನ್ನಂಗೆ ಮಾಡಿದೆ ಎನ್ನಿ ನೋಡ, ಹೋಗೋತ್ನಾಗ ಹಾಕೊಂಡು ಹೋಗಿದ್ದೆ, ಬರೋತ್ನೆ ವೇಸ್ಟ್ ಅಂತ ಬಗಲಾಗ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾವ ಚಪ್ಪಲ್. ಹಾ ಹೆಂಗೆ ಮಾಡ್ತೀರಿ, ಚಪ್ಪಲಿ ಬಗಲಾಗ ಹಿಡ್ಕೊಂಡು ಬಂದಿದ್ದ. ಇಟ್ಟು ಜಿಪುಂಡ್ರು ಇರ್ತಾರ, ಹಾ ಭಾರಿ ಕಂಜೂಸ್ ಇರ್ತಾರ. ಆದ್ರೆ ಇಲ್ಲಿ ಏನ್ರಿ ಪಾಪ ಪದ್ಮಾವತಿ ಅಂದ ಜಂಗಮನಿಗೆ ಅಂದ ಬೈಲಿ ಕತ್ಬಿಟ್ಟ.
ಬಾಯಿಗೆ ಏನು ಬರ್ತದ ಅದನ್ನ ಬೈಲಕತ್ಲು. ಯಾವಾಗಿಂದ ಬಂದಿರ್ತಕ್ಕಂಥ ಮಲ್ಲಯ್ಯನಿಗೆ ಆ ಪರಮಾತ್ಮನಿಗೆ ಒಂದು ಸಿಟ್ಟು ಬಂದ್ಬಿಡುತ್ತು. ಏನ್ರಿ, ಪರಮಾತ್ಮನಿಗೆ ಒಂದು ಸಿಟ್ಟು ಬಂದ್ಬಿಡುತ್ತು. ಯಾವಾಗ ಏನ್ರಿ ಒಂದು ಶಾಪ ಕೊಡ್ಬೇಕಂತಕೊಂಡಂತಾನ, ಒಂದು ಕಡೆಗೆ ಮಲ್ಲಮ್ಮನ ಮುಖ ಕಾಣ್ತದ. ಏನ್ರಿ, ಇವ್ರು ಮಾಡ್ತಕ್ಕಂಥ ನೋಡಿದ್ರ, ಇವ್ರ ಮನ್ಯಾಗಿಂದ ಇರ್ತಕ್ಕಂಥ ಪದ್ಧತಿ ನೋಡಿದ್ರ, ನಾ ಅದಕ್ಕಾಗಿನೇ ಹೇಳ್ತೇನೆ ನಿಮಗ, ನಿಮ್ಮ ಮನೆತನಕ್ಕಿಂತ ಯಾರೇ ಬರ್ಲಿ ಏನ್ರಿ, ಇಲ್ಲಿ ಸಿಂದಗಿ ಪಟ್ಟಣದವ್ರಿಗಾಗ್ಲಿ ಎಲ್ಲ ಜನರಿಗೆ ನಾ ಏನ್ ಹೇಳೋದು ಅಂತಕೊಂಡು ಕೇಳಿದ್ರ, ನಿಮ್ಮ ಮನೆಗೇನು ಕೂಡ ಯಾರಾದ್ರೂ ಭಿಕ್ಷುಕರು ಬಂದ್ರ, ಯಾರೇ ಜಂಗಮರು ಬಂದ್ರ, ಏಸ್ ಕಾಲಕ್ಕೂ ಕೂಡ ಹಂಗೆ ಕಳ್ಸಕ್ ಹೋಗ್ಬ್ಯಾಡ್ರಿ. ನಿಮ್ಮ ಮನೆಗೆ ಏನು ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬರೇ ಒಂದು ರೊಟ್ಟಿ ಇತ್ತು ಅಂತಂದ್ರ ಅದ್ರಾಗ ಒಂದು ಗಿರ್ದಾರ್ ರೊಟ್ಟಿಯಾರೆ ಆ ಬಂದಿರ್ತಕ್ಕಂಥವ್ರು ನೀಡ್ರಿ. ಬಂದವ್ರು ಯಾರು ಅಂತನ್ನೋದು ನಿಮಗೆ ಗೊತ್ತಿರಲ್ಲ. ನಾ ಹೇಳಿನಲ್ಲಿ ನಿಮಗ ಏನ್ರಿ, ಇವತ್ತು ಇಲ್ಲಿ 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 ಲಕ್ಷ್ಮೀ ಜಾತ್ರೆ ಅದ, ಇಟ್ಟು ಚಂದಂದ ಪ್ರವಚನ ನಡೆದದ, ನೀವೆಲ್ಲರೂ ಕೂಡ ಇಟ್ಟು ಚೆನ್ನಾಗಿ ಅಂದ ಕೂಡೀರಿ. ಇದ್ರೊಳಗೆ ಯಾವುದೋ ಒಂದು ರೂಪದೊಳಗೆ ಸಾಕ್ಷಾತ್ ಏನ್ರಿ ಗುಡಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿನೇ ಯಾರ್ದೋ ಒಂದು ರೂಪದೊಳಗೆ ಬಂದು ನಿಮ್ಮನ್ನೆಲ್ಲ ನೋಡ್ಕೋತಿ ಅಂದ ನಿಂತಾಳ. ಏನ್ರಿ ಪುರಾಣ ಕೇಳಕತ್ಯ. ಮನೆಗೆಂದ ಯಾರು ಬರ್ತಾರೋ ಗೊತ್ತಾಗಂಗಿಲ್ಲ. ಏನ್ರಿ ಬಂದಿರ್ತಕ್ಕಂಥವ ಏನು ಹುಚ್ಚನಾಗ್ಯಾರ ಬರ್ಲಿ, ಕುರುಡನಾಗ್ಯಾರ ಬರ್ಲಿ, ಕುಂಟನಾಗ್ಯಾರ ಬರ್ಲಿ, ಜಂಗಮನಾಗ್ಯಾರ ಬರ್ಲಿ, ಮಗುವಾಗ್ಯಾರ ಬರ್ಲಿ, ಮುದುಕಾಗ್ಯಾರ ಬರ್ಲಿ, ಯಾವುದೇ ಒಂದು ರೂಪದೊಳಗೆ ನಿಮ್ಮನ್ನು ಪರೀಕ್ಷೆ ಮಾಡಕ ಪರಮಾತ್ಮನೇ ಬಂದು ಯಾವುದೋ ಒಂದು ರೂಪದಾಗ ನಿಮ್ಮಂದು ಬಂದು ನಿಂತಿರ್ತಾನ. ಬಂದು ನಿಂತಾಗಂದ ಕೈ ಕಾಲೇ ಇಲ್ಲಿ ನಡಿ ಅನ್ರಿ ಅಂತೀರನ್ರಿ, ಅನ್ನಬಾರ್ದು. ಏನ್ರಿ ಏಟಕ್ಕಿರ್ಲಕ ಏನ್ರಿ ಅವ ರೊಟ್ಟಿನೇ ಬೇಡ್ಕೊಳಕ್ ಬಂದಿಂದ ಒಂದು ಗಿದ್ದ ರೊಟ್ಟಿ ಹಾಕಾಗಲಕ ನೀಡಿ ಕಳಿಸ್ರಿ. ಏನ್ರಿ ನಿಮ್ಮಲ್ಲಿ ಏನ್ ಇರ್ತದ ಅದನ್ನ ಹಂಗೆ ಕಳಿಸೋದಲ್ಲ, ಏನ್ ಇರ್ತದ ಅದನ್ನ ನೀಡಿ ಕಳಿಸ್ಬೇಕು. ಯಾವಾಗಿಂದ ಮಲ್ಲಯ್ಯ ಸಿಟ್ಟು ಬಂದ್ಬಿಡ್ತು. ಹೇಮರೆಡ್ಡಿ ಮನೆತನಕ್ಕಿಂತ ಬಹಳ ಸಿಟ್ಟು ಬಂದ್ಬಿಡ್ತು. ಯಾಕೆ ಸಿಟ್ಟ ಏನ್ರಿ, ಯಾಕೆ ಸಿಟ್ಟು ಬತ್ತು ಹೊತ್ತಿಕೊಂಡಂದ್ರ ಮಲ್ಲಯ್ಯ ಅಂತಾನೆ, ಇಟ್ಟೆಲ್ಲ ಸಂಪತ್ತನ್ನ ಮಲ್ಲಮ್ಮನಿಂದ ನಾ ಕೊಟ್ಟಿನಿ ಮನೆತನಕ, ನಾನು ಸ್ವತಃ ನಾನೇ ಬಂದ್ರು ಈ ಮನೆಗೆ ಒಂದು ತುಕಡಿ ರೊಟ್ಟಿ ನೀಡ್ಲಿಲ್ಲ, ನನಗೊಂದು ಕಾರಣ ಕೂಡ ನೀಡ್ಲಿಲ್ಲ, ಏನ್ ಮಾಡೋದು ಈಗ ತಿಳ್ಕೊಂಡೊಂದು ಸಿಟ್ಟು ಬಂದ್ಬಿಡ್ತು. ಏನ್ರಿ ಸಿಟ್ಟು ಬಂದು ಸಿಟ್ಟಿಗೆ ಬೈಕೋತ ಬೈಕೋತ ಎಲ್ಲಿಗೆ ಬರ್ತಾನ? ಮಲ್ಲಮ್ಮನ ಅಲ್ಲಿ ಏನ ಹಟ್ಟಿ ಗೊಳೆ ಮಾಡಿದ್ಲಲ್ಲ ಏನ್ರಿ, ದನಗಳ ಕಟ್ಟಕ್ಕಂದ ಅದಕ್ಕೆ ಹಟ್ಟಿ ಎತ್ತಿಕೊಂಡು ತಯಾರು ಮಾಡಿದ್ಲು. ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡು ಬರ್ತದ ಶ್ರೀಶೈಲದೊಳಗೆ, ನೀವು ನೋಡಿರ್ಬೇಕು ಹೋದಾಗ. ಏನ್ರಿ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡೊಂದು ಅಂದ್ರೆ ದನಗಳು ಕಟ್ಟಾಕ ಏನ್ರಿ ಮೈಸಿ ಎಲ್ಲ ಆದ ಬಳಕೆಂದ ಏನ್ರಿ ದನಗಳು ನಿಂದ್ರಸಾಕ ಅದಕ್ಕೆ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡೊಂದು ಇವತ್ತು ಕರೀತಾರ, ಅವತ್ತು ದನಗಳ ಹಟ್ಟಿನೇ ಅದು. ಯಾವಾಗಿಂದ ಮಲ್ಲಮ್ಮ ಈ ಕಡೆಯಿಂದ ಮಧ್ಯಾಹ್ನದಿಂದ ಸ್ನಾನ ಮಾಡ್ಯಾಳ, ಸ್ನಾನ ಮಾಡಿಕೊಂಡು ಹೋಗಿ ಲಿಂಗದ ಎದುರಿಗೆ ಧ್ಯಾನ ಮಾಡ್ಕೋತ ಕುಂತಾಳ. ಕುಂದ್ರದ ಒಳಗೆ ಈ ಜಂಗಮ ಮೂರ್ತಿ ಬೈಕೋತಕಿನ ಗುಡಿಸಲು ಕಣ್ಣೆ ಬಂದ. ಏನ್ರಿ ಬೈಕೋತಿಂದ ಬಂದ. ಹೇಮರೆಡ್ಡಿ ಮನೆತನ ಅಂತ ಅದು, ನನಗೆ ಹಂಗ ಬೈದಾರ, ನನಗೆ ಹಿಂಗ ಬೈದಾರ, ಏನ್ರಿ ಅವ್ರ ಮನೆಗೆ ನಾ ಶಾಪ್ ಕೊಡ್ಬೇಕನ್ನಕತ್ತೀನಿ ಅಂದ್ರೆ ಮಲ್ಲಮ್ಮಗೆ ಕೇಳಂಗ, ಮಲ್ಲಮ್ಮಗೆ ಕೇಳಂಗ ಹೇಮರೆಡ್ಡಿ ಮನೆತನಕ ನಾ ಶಾಪ್ ಕೊಡ್ಬೇಕಂತ ಮಾಡೀನಿ.
ಯಾವಾಗಂದ ಈ ಹೇಮರೆಡ್ಡಿ ಮನೆತನಕ್ಕೆಂದ ಏನ್ರಿ ಶಾಪ್ ಕೊಡ್ಬೇಕಂತ ಮಾಡಿನೇ ತನ್ನುವಂತ ನುಡಿ ಯಾವಾಗಿಂದ ಮಲ್ಲಮ್ಮನ ಕಿವ್ಯಾಗ ಬಿತ್ತು, ಕ್ಷಣ ಮಾತ್ರದೊಳಗಿಂದ ಗುಡಿಯಾಗಿಂದ ಎದ್ದು ಓಡಿ ಬಂದು ನೋಡ್ತಾಳ, ಸಾಕ್ಷಾತ್ ಪರಮಾತ್ಮನೇ ನಿಂತಾನೆ ಎದ್ರಿ. ಏನ್ರಿ ಮಲ್ಲಯ್ಯನೇ ನಿಂತಾನ, ಜಂಗಮಾಮೂರ್ತಿ ನಿಂತಾನ. ಹೋಗಿ ಅಂದ ಮಲ್ಲಮ್ಮ ಅವನಿಗೆ ಅಂದ ಉದ್ದಕ್ಕೆ ಅಂದ ಸಾಷ್ಟಾಂಗ ಹಾಕಿ ಅಂದ ನಮಸ್ಕಾರ ಮಾಡಿ, ಯಪ್ಪಾ ಈಗ ಅವ್ರು ಏನಾಕ ತಪ್ಪು ಮಾಡಲ್ರಕ್ಕ, ಆ ಮನೆತನಕ್ಕೆ ಅಂದ ಶಾಪ ಕೊಡಬೇಡ, ಆ ಮನೆತನಕ್ಕೆ ಅಂದ ಶಾಪ ಕೊಡಬೇಡ ಹತ್ತಿಕೋಣ. ಅವಾಗ ಅಂದ ಬಂದಿರ್ತಕ್ಕಂಥ ಜಗಮಾಮೂರ್ತಿ ಅಂತಾನೆ, ಮಲ್ಲಮ್ಮ ಹೆಂಗೆ ಶಾಪ ಕೊಡಬಾರ್ದು, ನನಗೆ ಹಸಿವಂದ್ರೆ ಹಸಿವಾಗದೆ, ಹೋಗಿ ಅವ್ರ ಮನೆ ಮುಂದೆ ಅಂದ ಭಿಕ್ಷಾಂದಿ ಎತ್ತಿಕೊಂಡಂದ್ರ ನನಗೆ ಅಂದ ದುಡಿಲಕ್ಕಂದ ನೀನು ತಾಕತ್ತದ, ದುಡ್ಕೊಂಡು ಯಾಕೆ ತಿನ್ನಬಾರ್ದು, ನನಗೆ ಏನು ಬಾಯಿಗೆ ಏನು ಬರ್ತದಲ್ಲ ಅದನ್ನ ಎಲ್ಲವನ್ನು ಕೂಡ ಬೈದು ಬಿಟ್ಟಾಳ, ಅದಕ್ಕೆ ನಾ ಅವ್ರ ಮ್ಯಾಗಂದ ಸಿಟ್ಟದ, ಆ ಮನೆತನಕ ನಾ ಶಾಪ ಕೊಡ್ತೀನಿ ಎತ್ತಿಕೊಂಡಂದು ಅವ ಬಂದಿರ್ತಕ್ಕಂಥ ಜಂಗಮಾಮೂರ್ತಿ ಅಂತ. ಮಲ್ಲಮ್ಮ ಅಂತಾಳ, ಯಪ್ಪ ಯಪ್ಪ ಅವ್ರ ತಪ್ಪಿಲ್ಲ, ಈಗ ನೀವು ಹಸಿವಾಗ್ಯದಿಲ್ಲ, ನೀವು ಊಟ ಮಾಡ್ಬೇಕಿಲ್ಲ, ಬಾಯಪ್ಪ ನಾ ಎಲ್ಲ ಉಣಿಸ್ತೀನಿ ಬಾ ತಿಳ್ಕೊಂಡಂದು ಅದೇನು ಮನೆಯಿಂದ ಕಟ್ಕೊಂಡು ತಂದಿಲ್ಲ, ಹಳಸಿದ ಅಂಬಲಿ ನುಚ್ಚ ಏನ್ರಿ ಮನ್ಯಾಗ ಮಾಡಿದ ಪಲ್ಯ ಅವು ಕಟ್ಟಿ ರೊಟ್ಟಿ ಅಂಥವ್ ಇಂಥವಂದ, ಬಾ ನಿನಗೆ ಹಸಿವಾಗ್ಯದಲ್ಲ, ನಿನಗೆ ಆನಂದದೊಳಗಿಂದ ಕೂತ್ಕೊಂಡಂದ ಊಟ ಮಾಡಿಸ್ತೀನಪ್ಪ, ನೀ ನಮ್ಮ ಮನೆತನಕ್ಕೆ ಅಂದ್ರೆ ಶಾಪ್ ಕೊಡಬೇಡ ತಂದು. ಯಾವಾಗಂದಗ ಅಲ್ಲಿ ನೀರದಾವ, ಸ್ನಾನ ಮಾಡಿ ಬಾ ತಿಳ್ಕೊಂಡದು ಜಂಗಮನಿಗೆ ಅಂದ ನೀರು ತೋರಿಸ್ತಾಳ. ಜಂಗಮಾಮೂರ್ತಿಯಿಂದ ಸ್ನಾನ ಮಾಡಿ ಬರ್ತಾನ. ಏನ್ರಿ ಅವಳೆಲ್ಲ ಕುಂದ್ರಲಕ್ಕೆ ಮಣಿ ಇಲ್ಲ ಏನೂ ಇಲ್ಲ, ಅಡವ್ಯಾಗಿಂದ ಎಲ್ಲಿ ಕುಂದ್ರಿಸ್ಬೇಕು, ಎತ್ತರ ಒಂದು ಕಲ್ಲ, ಆ ಕಲ್ಲಿನ ಮ್ಯಾಗಿಂದ ಕುಂದ್ರಿಸಲು. ಯಾವಾಗಿಂದ ಬಂದಿರ್ತಕ್ಕಂಥ ಜಂಗಮಾಮೂರ್ತಿನೂ ಕೂಡ ಲಿಂಗ ಪೂಜೆ ಮಾಡ್ಕೊಂಡ. ಯಾವಾಗಿಂದ ಲಿಂಗ ಪೂಜೆ ಹಾಕದೋ ಆ ಲಿಂಗ ಪೂಜೆ ಆದ ತಕ್ಷಣನೇ ಮಲ್ಲಮ್ಮ ಜಂಗಮನ ಪಾದ ಪೂಜೆ ಮಾಡ್ಕೊಳ್ಳು, ಜಂಗಮನ ಪಾದ ಪೂಜೆ ಮಾಡ್ಕೋತಾಳೆ. ನೋಡ್ರಿ ಅವತ್ತಿನ ದಿನಮಾನದೊಳಗ ಮಲ್ಲಮ್ಮಳಿಗೆ ಅವ್ರ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಎಂತದು ಅಲ್ರಿ. ಇಟ್ಟೆಲ್ಲ ಮಲ್ಲಮ್ಮಳಿಗೆ ತ್ರಾಸ ಕೊಟ್ಟಾರ, ಕಷ್ಟಗಳನ್ನ ಕೊಟ್ಟಾರ. ಒಂದು ಕಡೆಗಿಂದ ಬಂದಿರ್ತಕ್ಕಂಥ ಜಂಗಮನಿಗಂದ ಬಾಯಿಗೆ ಬಂದಂಗಂದ ಬೈದಾರೆ. ಇಷ್ಟೆಲ್ಲ ಬೈದ್ರು ಏನ್ರಿ ಮತ್ತೂ ಕೂಡ ನಾ ಮನೆತನಕ್ಕೆ ಶಾಪ ಕೊಡಬೇಡ ತಗೊಂಡಂತಾಳಲ್ಲ ಮಲ್ಲಮ್ಮ. ಕುಡುಗೋಲ್ ತೊಗೊಂಡ ಕಾಲಿಗೆ ಹೊಡೆದಾಳ ಅತ್ತಿ. ಸುಮ್ಮ ಬರೇ ಅಂದ ಒಂದು ಈಟಂದ ಅತ್ತಿ ಬೈತಿತ್ತು ಅತ್ತಿ ಕೊಂಡಂದ ನಾವು ಎಟ್ಟು ಬೈತೀವ್ರಿ ಅವ್ರಿಗೆ ಏನ್ರಿ, ಬೈತೀವಿಲ್ಲ. ಏನು ಇವನ ಇವತ್ತಿನ ದಿನಮಾನದ ಇವೆಲ್ಲ ಕಷ್ಟಗಳೇ ಅಲ್ಲ. ಮಲ್ಲಮ್ಮನ ವಿಚಾರ ಮಾಡಿದ್ರ ಇವತ್ತು ನಮಗೆ ನಿಮಗಂದ ಬರ್ತಕ್ಕಂಥ ಕಷ್ಟಗಳು ಏನೂ ಅಲ್ಲೇ ಅಲ್ಲ. ಸುಮ್ಮನೆ ಏನೋ ಒಂದು ಹತ್ತಿದಿರ ಅಂದ್ ಬೈತಾವ ಆಟೆ. ಯಾಕ್ರಿ ಬೈತಾರ ಆಟೆ? ಹೆಂಗ್ ಕುಡುಗೋಲ್ ತೊಗೊಂಡು ಹೊಡೆದಾರ್ರಿ? ಹಾ, ಕುಡುಗೋಲ್ ತೊಗೊಂಡು ಬರೇ ಬೈದ್ರೆ ಹೋಗೋಣ ಹತ್ತಿ ದುಡ್ಡು ಹಂಗ ಹತ್ತಿಗೆ ಹೊಡೆ ಮಂದಿ ಅದ. ಯಾಕ್ರಿ ಹತ್ತಿಗೆ ಹೊಡಿತಕ್ಕಂಥ ಮಂದಿವಿ ನಾವು. ಆದ್ರೆ ಅದು ಅಲ್ಲ. ಮಲ್ಲಮ್ಮಗ ನೋಡ್ರಿ ಕುಡುಗೋಲು ತಗೊಂಡಂದ ಬಡದು ಏನ್ರಿ ಅವಳನ್ನಂದ ದನಗಳನ್ನು ಮೈಸಕ್ಕಂದ ಅಡವಿಗಂದ ಕಳಿಸಿ ಇಟ್ಟೆಲ್ಲ ಇಡೀ ರಾತ್ರಿ ಆಗೋವರೆಗೂ ಕೂಡ ಒಂದ್ ಚೀಲಂದ ಜ್ವಾಳ ಅಂತಕ್ಕಂಥ ಬೀಸಿ ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟಿರ್ತಕ್ಕಂಥ ಪದ್ಮಾವತಿಗೆ ಯಾವಾಗಿಂದ ಪರಮಾತ್ಮ ಬಂದು ಆ ಮನೆತನಕ್ಕೆ ಶಾಪ್ ಕೊಡ್ತೀನಿ ಎತ್ತಿಕೊಂಡಂದ್ರ, ಯಪ್ಪಾ ನನ್ನ ಮನೆತನಕ್ಕೆ ಅಂದ್ರೆ ಶಾಪ್ ಕೊಡಬೇಡ, ಹೇಮರೆಡ್ಡಿ ಮನೆತನಕ್ಕೆ ಅಂದ್ರೆ ಶಾಪ್ ಕೊಡಬೇಡ, ನಿನಗೆ ಹಸಿವಾಗ್ಯದಲ್ಲ ಈಗ ನಾ ಊಟ ಮಾಡಿಸ್ತೀನಿ ಬಾಯಪ್ಪ ಬಾಯಪ್ಪ ತಿಕ್ಕೊಂಡಂದು ಯಾವಾಗಿಂದ ಪಾದ ಪೂಜೆ ಮಾಡ್ಕೋತಾಳ ಮಲ್ಲಮ್ಮ ಎದುರಿ ಕೂತ್ಕೊಂಡು.
ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಮಲ್ಲಯ್ಯನಿಗೆ. ತನಗೆ ತ್ರಾಸದ, ತನಗೆ ಉಣ್ಣಕ್ಕೆಂದ ಇಟ್ಟಿಟ್ಟೆ ಕೊಟ್ಟಿರ್ತಾರ. ಅಂಥದ್ರೊಳಗೆ ನನಗೆಂದ ಮುಡುಬಾ ತಗೊಂಡ ಕರೀತಾಳಲ್ಲ ಏನ್ರಿ. ಪಾದ ಪೂಜೆ ಮಾಡ್ಕೊಂಡ್ಲು. ಪಾದ ಪೂಜೆ ಮಾಡ್ಕೊಂಡು ಯಪ್ಪ ನಿನ್ನ ಆನಂದ ಊಟ ಮಾಡತ್ತಿಕೊಂಡೊಂದು ಅದೇ ಹಳಸಿರ್ತಕ್ಕಂಥ ಅಂಬಲಿ ನುಚ್ಚ ಅನ್ನತಕ್ಕಂಥದ್ದನ್ನ ಅವ್ರು ಏನು ಮನೆದಿಂದ ತಂದಿಲ್ಲೋ ಅದು ಎಲ್ಲವನ್ನು ಕೂಡ ತೆಗೆದು ಹಿಂಗ ಗಂಗಳದೊಳಗೆ ಅಂದ ನೀಡ್ತಾಳ.
ಏನು ಬೇಡಲಿ ತಂದೆ, ಏನು ಕೇಳಲಿ ತಂದೆ, ಅಳಸಿದ ಅಂಬಲಿ.